ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. 2024ರಲ್ಲಿ ಅಂದರೆ ಜೂನ್ ತಿಂಗಳಲ್ಲಿ ಏನು ಒಂದು ಕರ್ನಾಟಕ ರಾಜ್ಯ ಶಿಕ್ಷಕರ ಅರ್ಹತಾ ಪರೀಕ್ಷೆ ಕಂಡಕ್ಟ್ ಆಗಿತ್ತು. ಸೊ ಫೈನಲಿ ಅದರ ಒಂದು ಅರ್ಹತಾ ಪರೀಕ್ಷೆಯ ಒಂದು ಪ್ರಮಾಣ ಪತ್ರ ಬಿಡುಗಡೆ ಆಗಿದೆ. For the very first time ಇಷ್ಟು ಡಿಲೇ ಮಾಡಿದ್ದು ಇದೇ ಮೊದಲನೇ ಸಲ ಅಂತ ಅನಿಸ್ತಾ ಇದೆ. ಸೊ ಯಾವುದೇ TET exam ಆದರೂ ಮ್ಯಾಕ್ಸಿಮಮ್ ಸೊ ಫೈನಲ್ ಕೀ ಆನ್ಸರ್ಸ್ ಬಂದ ನಂತರದಲ್ಲಿ ಅದಾದಮೇಲೆ ರಿಸಲ್ಟ್ ಡಿಸ್ಕ್ಲೋಸ್ ಆಗ್ತಾಯಿತ್ತು. ಅದಾಗಿ 15 to 20 days ಒಳಗಡೆ ಅಥವಾ ಮ್ಯಾಕ್ಸಿಮಮ್ ಒಂದು ತಿಂಗಳೊಳಗಡೆ TET certificate disclose ಆಗ್ತಾ ಇತ್ತು ಅಫಿಷಿಯಲ್ ವೆಬ್ಸೈಟಲ್ಲಿ. And this the very first time ಇಷ್ಟು ಡಿಲೇ ಮಾಡಿದ್ರೆ, ಬಟ್ ಫೈನಲಿ ರಿಸಲ್ಟು ಈಗ ಸರ್ಟಿಫಿಕೇಟ್ ವಿಂಡೋ ಓಪನ್ ಆಗಿದೆ ಈಗ. ಸೊ ನಿಮಗೆ ಡೈರೆಕ್ಟ್ ಲಿಂಕ್ ಬೇಕು ಅಂದರೆ ವೀಡಿಯೋ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿದ್ದೀನಿ ನಾನು. ಸೊ ಆಲ್ರೆಡಿ ತುಂಬ ಜನರಿಗೆ ಮಾಹಿತಿ ಹೋಗಿರುತ್ತೆ, ನಾವು ಕೂಡ ಟೆಲಿಗ್ರಾಮಲ್ಲಿ ಹಾಕಿದ್ದೀವಿ. ಆದರೂ ಇನ್ನೂ ಸ್ಟಿಲ್ ಯಾರೆಲ್ಲ ಕೆಲವೊಂದು ಸರ್ಟಿಫಿಕೇಟ್ಸ್ನ ಡೌನ್ಲೋಡ್ ಮಾಡ್ಕೊಂಡಿಲ್ವೋ ಕೂಡಲೇ ಡೌನ್ಲೋಡ್ ಮಾಡ್ಕೊಳ್ಳಿ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಿ ಮೊದಲು ಅಲ್ಲಿ ಡೈರೆಕ್ಟ್ ಲಿಂಕ್ ಇದೆ, ಅದನ್ನು ಕ್ಲಿಕ್ ಮಾಡ್ತಂದ್ರೆ ನೋಡಿ ಈ ಥರ ವಿಂಡೋ ಒಂದು ಓಪನ್ ಆಗಿಬಿಡುತ್ತೆ. ಸೊ ಇಲ್ಲಿ ಆ್ಯಸ್ ಯೂಶುವಲ್ ನಿಮ್ಮ ರಿಸಲ್ಟನ್ನು ಹೇಗೆ ನೋಡ್ತಾ ಇದ್ರಿ, ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಕೊಟ್ಬಿಟ್ಟು, ಸೊ ಅದೇ ರೀತಿಯಲ್ಲಿ ಇದು ಅಷ್ಟೇ. ಈಗ ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತ್ ಕೊಡ್ತು ಅಂದರೆ ಒಂದು ವಿಂಡೋ ಓಪನ್ ಆಗುತ್ತೆ. ಫಸ್ಟು ನೀವು ಅಲ್ಲಿ TET eligible ಆಗಿರೋ ರಿಸಲ್ಟ್ ಡಿಸ್ಕ್ಲೋಸ್ ಆಗುತ್ತೆ. ಅದಾದ ನಂತರದಲ್ಲಿ ಅಲ್ಲೇ ಡೌನ್ಲೋಡ್ your certificate ಅಂತ ಇರುತ್ತೆ. ಸೊ ಅದನ್ನು ಕ್ಲಿಕ್ ಮಾಡ್ತು ಅಂದರೆ ಸೊ ಆಟೋಮ್ಯಾಟಿಕಲಿ ನಿಮ್ಮ ಸರ್ಟಿಫಿಕೇಟ್ ಡೌನ್ಲೋಡ್ ಆಗುತ್ತೆ. ಆಮೇಲೆ ವೆರಿ ಇಂಪಾರ್ಟೆಂಟ್ಲಿ ನಿಮಗೆ ಸರ್ಟಿಫಿಕೇಟ್ ಬಗ್ಗೆ ಹೇಳೋದಾದರೆ ಈಗಾಗಲೇ ಮಾಹಿತಿ ಇದೆ. ಸೊ ಫ್ಯೂ ಇಯರ್ಸ್, ಕೆಲವು ವರ್ಷಗಳ ಹಿಂದೆ ಕೆಲವು ವರ್ಷಗಳಿಗೆ ಮಾತ್ರ ಸೀಮಿತ ಮಾಡಿದರು, 6 to 7 years ಅಂತ. ಈಗ ಅದು ಲೈಫ್ ಟೈಮ್ ಒಂದು ಅವಧಿಯನ್ನು ಪಡ್ಕೊಂಡಿದೆ. ಈಗ ಲೈಫ್ ಲಾಂಗ್ ಇರುತ್ತೆ ಅದರ ವ್ಯಾಲಿಡಿಟಿ. ಹಾಗಾಗಿ ಇನ್ನೊಂದು ಪ್ರಕಟಣೆಯಲ್ಲಿ ತಿಳಿಸಿದರು ಅಫಿಷಿಯಲ್ ನೋಟಿಫಿಕೇಷನ್ ಆದಾಗ TETದು ಫಸ್ಟು. ಸೊ ಅಲ್ಲಿ ಈಗ ನೀವು ಈ ಒಂದು ಸರ್ಟಿಫಿಕೇಟನ್ನು ಎಷ್ಟು ಸಲ ಬೇಕಾದರೂ ಅದನ್ನು ಪ್ರಿಂಟ್ ತಗೊಂಡು ಇಟ್ಕೊಳ್ಬೋದು, ಎಷ್ಟು ಬಾರಿ ಬೇಕಾದರೂ ಅದನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದು ಗಣಕೀಕೃತ ಒಂದು ಪ್ರಮಾಣ ಪತ್ರ ಆಗಿರೋದ್ರಿಂದ ಅಲ್ಲಿ ಒಂದು QR code scanner ಇರುತ್ತೆ, ಅದನ್ನು ನೀವು ಸ್ಕ್ಯಾನ್ ಮಾಡ್ತಂದರೆ ಆ ಒಂದು ಪ್ರಮಾಣ ಪತ್ರದ ನೈಜತೆ ಅಂತಕ್ಕಂಥ ನಿಮಗೆ ಗೊತ್ತಾಗುತ್ತೆ. ಅದನ್ನು ಕೂಡ ಅವರೆಲ್ಲವನ್ನ ಕ್ಲಿಯರ್ ಕಟ್ಟಾಗಿ ಹೇಳಿದರು. ಸೊ ಸ್ಟಾರ್ಟಿಂಗ್ ಅಫಿಷಿಯಲ್ ನೋಟಿಫಿಕೇಷನ್ ಆದಾಗ ಈಗ ತುಂಬ ಜನ ಏನು ಅಂದರೆ TETಲಿ ಎಲಿಜಿಬಲ್ ಆಗಿಬಿಟ್ಟಿರ್ತಾರೆ, ಬಟ್ ಪ್ರೀವಿಯಸ್ ಇಯರ್ಸಲ್ಲಿ ಅವ್ರು ಎಲಿಜಿಬಲ್ ಆದರೂ ಕೂಡ ಕೆಲವೊಂದು ಪ್ರಮಾಣ ಪತ್ರವನ್ನು ಅವ್ರು ಇನ್ನೂ ಡೌನ್ಲೋಡ್ ಮಾಡ್ಕೊಂಡಿರಲ್ಲ. ಇದು ಸಮ್ಟೈಮ್ಸ್ ನಮಗೂ ಕಮೆಂಟ್ಸಲ್ಲಿ ಮೆಸೇಜ್ ಮಾಡ್ತಾ ಇರ್ತಾರೆ, ಸೊ ನಂದು 2022, 23 ಆನ್ವರ್ಡ್ಸು ನಮ್ದು ಆಗಿತ್ತು ಅವಾಗ I think ನಾವು ತಗೊಂಡಿಲ್ಲ ಅಂತ. ಸೊ ದಯಮಾಡಿ ಯಾಕೆ ಮಾಡಬೇಡಿ, ಡಿಲೇ ಮಾಡ್ಲಿಕ್ಕೆ ಹೋಗಬೇಡಿ. ಏಕೆಂದರೆ ಎಲ್ಲ ಕಾಲಕ್ಕೂ ನಿಮಗೆ I think website ಲಿಂಕನ್ನು ಅವರು schooleducationkarnataka.com ಅಥವಾ ಸ್ಕೂಲ್ ಎಜುಕೇಷನ್ ಅಂತ ಏನಿದೆ ಈಗ ಹೊಸದಾಗಿ ಮತ್ತೆ ಚೇಂಜ್ ಆಗಿದೆ ಇದು ಅಫಿಷಿಯಲ್ ವೆಬ್ಸೈಟು. ಅಲ್ಲಿ I think ಎಲ್ಲ ಅವಧಿಗಳಲ್ಲೂ ಲಿಂಕ್ಸ್ ಹಾಗೆ ಕೊಡ್ತಾರೆ ವೆಬ್ಸೈಟ್ಲಿ ಅಂತ ಹೇಳಲಿಕ್ಕಾಗಲ್ಲ. ಸೊ ಈಗ ರಿಸಲ್ಟ್ ಬಂದಾಗಿದೆ, ಪ್ರಮಾಣ ಪತ್ರದ ವಿಂಡೋ ಕೂಡ ಓಪನ್ ಆಗ್ತಾಯಿದೆ. ಸೊ ದಯಮಾಡಿ ಯಾರೆಲ್ಲ ಎಲಿಜಿಬಲ್ ಆಗಿದ್ರು ಕೂಡಲೇ ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಬಿಡಿ. ಆಮೇಲೆ ಇನ್ನೊಂದು ಭಾಳ ಪ್ರಮುಖವಾಗಿ 2024ರ ಈಗ ಮತ್ತೊಂದು TET examinations ಬಗ್ಗೆ ಯಾವುದೇ ಅಫಿಷಿಯಲ್ ಈಗ ಅಪ್ಡೇಟ್ಸ್ ಬಂದಿಲ್ಲ ಈಗ. ಏಕೆಂದರೆ ಈಗ ನೀವೇ ಕೌಂಟ್ ಮಾಡ್ಕೊಳ್ಳಿ, ಈಗ 6ನೇ ತಿಂಗಳಲ್ಲಿ ಅಂದರೆ ಜೂನಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗಿತ್ತು ಅಂದರೆ ಇವಾಗ ಏನಾಗಿದೆ, ಸೊ ನಾವು we are in December ಮಂತಲ್ಲಿದ್ದೀವಿ. So ಈಗ 6 to 7 ಮಂತ್ಸ್ಗೆ ಕಾಲ್ಫರ್ ಮಾಡೋದು ಡೌಟ್ ಅದು, ಯಾಕೆಂದರೆ ಇಯರ್ಲಿ ಒನ್ಸ್ ಅಂತ. ಸೊ ಫಸ್ಟೇ ಅದ್ರ ಬಗ್ಗೆ ಮಾಹಿತಿ ಇತ್ತು. ಹಾಗಾಗಿ ಒಂದು ವರ್ಷವನ್ನು ನಾವು ಕೌಂಟ್ ಮಾಡಿಕೊಂಡ್ರೆ ನೀವೇ ಯೋಚನೆ ಮಾಡಿ, ಜೂನ್ ಅಂದರೆ ನೆಕ್ಸ್ಟ್ ಜೂನ್ಗೆ ಆಗಬೇಕು, ಒಂದು 2-3 ತಿಂಗಳು ಆ ಕಡೆ ಈ ಕಡೆ ಆಗ್ಬೋದು. ಸೊ ಇಮಿಡಿಯೇಟ್ ಕಾಲ್ಫರ್ ಮಾಡೋದು ಬಹುತೇಕ ಡೌಟ್. ಕೆಲವರೆಲ್ಲ ಫೆಬ್ರವರಿಗೆ ಆಗುತ್ತೆ ಹಾಗೆ ಹೀಗೆ ಅಂತ ಇದ್ದಾರೆ. ಮೌಖಿಕವಾಗಿ ಯಾರು ಏನು ಬೇಕಾದರೂ ಹೇಳಿ, ಅದು ಅಫಿಷಿಯಲ್ ಅಪ್ಡೇಟ್ಸ್ ಬೇಕು. ಇನ್ನೂ ನಿಮಗೆ ಜಾಸ್ತಿ ಇನ್ಫೋಸ್ ಬೇಕು ಅಂದರೆ ಇದುವರೆಗೂ ನಡೆದಿರ್ತಕ್ಕಂಥ TET examinations dates ಮಂತ್ಸನ್ನು ನೀವು ತಗೊಳ್ಳಿ, ನೀವು ಅಲ್ಲಿಂದ ಕೌಂಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಯಾವಾಗ ಕಂಡಕ್ಟ್ ಆಗಿತ್ತು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ಬಿಟ್ವೀನ್ ಯಾವ್ಯಾವ ವರ್ಷಗಳಲ್ಲಿ ಅದು ಹೇಗೆಲ್ಲ 1 ಇಯರ್ 1 ಇಯರ್ ಅಥವಾ 8 ಮಂತ್ಸು 9 ಮಂತ್ಸ್ ಟರ್ಮ್ ಒಳಗಡೆ ಕಾಲ್ಫರ್ ಆಗಿತ್ತು, ಅದನ್ನು ಚೆಕ್ ಮಾಡ್ಕೊಳ್ಳಿ, ನಿಮ್ಗೊಂದು ಐಡಿಯಾ ಬಿಲ್ಡ್ ಆಗುತ್ತೆ ಯಾವಾಗ ಕಾಲ್ಫರ್ ಆಗ್ಬೋದು ಅಂತ. ಹಾಗಾಗಿ ನನ್ನ ಪ್ರಕಾರ ಸೊ 6-7 ತಿಂಗಳಿಗೆ ಒಂದು TET exam conduct ಆಗಿ ಇಮಿಡಿಯೇಟ್ ಕಾಲ್ಫರ್ ಮಾಡೋದು ಡೌಟು ಅಂತ ಅನ್ನಿಸ್ತಾ ಇದೆ. ಬಟ್ ಅದ್ರ ಬಗ್ಗೆ ನಾನು ಆವಾಗಲೇ ಹೇಳಿದಾಗೆ ಯಾವುದೇ ರೀತಿಯ ಅಧಿಕೃತವಾದ ಮಾಹಿತಿ ಇಲ್ಲ. ಆ್ಯಂಡ್ ಈ ವಿಡಿಯೋನ ಮುಗಿಸೋಕ್ಕಿಂತ ಮುಂಚೆ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ದಯಮಾಡಿ ಯಾರೆಲ್ಲ ಎಲಿಜಿಬಲ್ ಆಗಿದ್ದಾರೆ ಈಗೇನು TET exam conduct ಆಗಿ ರಿಸಲ್ಟ್ ಬಂದಿದೆ, ಸೊ ಇಮಿಡಿಯೇಟ್ ಬೇಗ ನಿಮ್ಮ ಸರ್ಟಿಫಿಕೇಟ್ನ ಡೌನ್ಲೋಡ್ ಬೇಗ ಮಾಡ್ಕೊಳ್ಳಿ. ಏಕೆಂದರೆ ತುಂಬ ಜನ ಲೇಟ್ ಮಾಡ್ತಾರೆ, ಆಮೇಲೆ ಲಿಂಕ್ ತೆಗೆದುಬಿಡ್ತಾರೆ, ಆಮೇಲೆ ಮತ್ತೆ ನೀವು ಅಲ್ಲಿ CSC ಆಫೀಸ್ಗೆ ಹೋಗಬೇಕಾಗತ್ತೆ, ಅಲ್ಲಿ ಮತ್ತೆ ರಿಕ್ವಿಷನ್ ಲೆಟರ್ ಕೊಟ್ಬಿಟ್ಟು ಅಲ್ಲಿ ನೀವು ಅಲ್ಲಿಂದ ರಿಸೀವ್ ಮಾಡ್ಕೊಂಡು ಬರಬೇಕಾಗತ್ತೆ. ಅವೆಲ್ಲ ತಲೆನೋವುಗಳು ಬೇಡ. ದಯಮಾಡಿ ಯಾರೆಲ್ಲ ಅರ್ಹತೆಯನ್ನು ಪಡ್ಕೊಂಡಿದ್ದಾರೋ ಅವ್ರು ಕೂಡಲೇ ನಿಮ್ಮ ಅರ್ಹತಾ ಪ್ರಮಾಣ ಪತ್ರವನ್ನು ತಗೊಳ್ಳಿ. ಸೊ ಧನ್ಯವಾದ ಈ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನೋಡಿದ್ದಕ್ಕೆ. Thank you so much.